ನಾಟಿ ಸ್ಟೈಲ್ ಮಟನ್ ಚಾಪ್ಸ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ರೆಡ್ ಕಲರ್ ಮಟನ್ ಚಾಪ್ಸ್ ಕೂಡ ಮಾಡ್ಕೊಳ್ಬೋದು, ಗ್ರೀನ್ ಕಲರ್ ಮಟನ್ ಚಾಪ್ಸ್ನು ಕೂಡ ನಾವು ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ರೆಡ್ ಕಲರ್ ಮಟನ್ ಚಾಪ್ಸ್ನ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಯಾವ ರೀತಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೂ ಕೂಡ ನೀವು ನೋಡ್ಬೋದು. ರೆಡ್ ಕಲರ್ ಮಟನ್ ಚಾಪ್ಸ್ಗೆ ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಈಗ ನಾನಿಲ್ಲಿ ಒಂದೊಂದಾಗೆ ಹೇಳ್ತೀನಿ. ಅರ್ಧ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅರ್ಧ ತೆಂಗಿನಕಾಯಿ, 2 ಟೊಮೊಟೊ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಬೇಕು. ಕಾಯಿನೂ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ. 1 kg ಮಟನ್ನಿಗೆ ನಾನಿವತ್ತು ಇಲ್ಲಿ ತೋರಿಸ್ತಾ ಇರೋದು ಶುಂಠಿ ಬೆಳ್ಳುಳ್ಳಿ, 2 ಈರುಳ್ಳಿನ ಹೆಚ್ಚಿಟ್ಕೊಂಡಿರೋದು. ಒಗ್ಗರಣೆಗೂ ಕೂಡ ಬೇಕಾಗಿರೋದ್ರಿಂದ 2 ಈರುಳ್ಳಿನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 1 ಕಟ್ಟು ಕೊತ್ತಂಬರಿ ಸೊಪ್ಪು, ಅಚ್ಕಾರದ ಪುಡಿ 1 ಸ್ಪೂನ್, ಧನಿಯಾ ಪೌಡರು 1 ಸ್ಪೂನ್, ಉಪ್ಪು, ಚಕ್ಕೆ, ಲವಂಗ, ಏಲಕ್ಕಿ, ಅದ್ರ ಜೊತೆಗೆ ಅರಿಶಿಣ. ಇದಿಷ್ಟು ಮಟನ್ ಚಾಪ್ಸು ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್. ಈಗ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಆದಮೇಲೆ 2 ಪೀಸ್ ಚಕ್ಕೆ, 2 ಏಲಕ್ಕಿ, 4ರಿಂದ 5 ಲವಂಗ ತೊಗೊಂಡಿದ್ದೀನಿ. ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಆದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ತಿದ್ದೀನಿ. ಈಗ ನಾನಿದು ಬಿಸಿ ಮಾಡ್ತಿರೋದು ರುಬ್ಬಕ್ಕೋಸ್ಕರ. ಈಗ ಇದನ್ನು ಪೇಸ್ಟ್ ಮಾಡಬೇಕು ಅಂತ ನಾನು ಇದನ್ನೆಲ್ಲ ಬಿಸಿ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇಲ್ಲಿ ಬಳಸ್ತಾ ಇಲ್ಲ ನಾನು. ಈಗ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. 4ರಿಂದ 5 ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ 1 kg ಮಟನಿಗೆ. 1 ಈರುಳ್ಳಿನ ಹಾಕ್ಕೊಳ್ತಿದ್ದೀನಿ. ಎಲ್ಲದನ್ನು ಕೂಡ ಬಿಸಿ ಮಾಡಬೇಕು. ಚಕ್ಕೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿನ ಹಾಕಿ ಈಗ ಫ್ರೈ ಮಾಡ್ಕೊಳ್ತಿರೋದು. ಆದಮೇಲೆ ನಾನು 2 ಟೊಮೊಟೊನ ಹೆಚ್ಚಿಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ.
ಇದನ್ನು ಕೂಡ ಬಿಸಿ ಮಾಡ್ಕೊಳ್ಬೇಕು. ಚೆನ್ನಾಗಿ ಬಿಸಿ ಆದಮೇಲೆ ಈಗ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಒಂದು ಬೌಲಷ್ಟು ನಾನು ತೆಂಗಿನಕಾಯಿನ ಹಾಕ್ತಿರೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಒಂದು ಕಟ್ಟು ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಫುಲ್ ಒಂದು ಕಟ್ಟನ್ನು ನಾನು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಬಿಸಿ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ಬಿಸಿ ಆಗಬೇಕು, ಎಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಬಿಸಿ ಮಾಡಬೇಕು. ಹಸಿದನ್ನು ಬಳಸಬೇಡಿ. ಪೇಸ್ಟ್ ಮಾಡಬೇಕಾದ್ರೆ ನೀವು ಹಸಿದನ್ನು ಹಾಕಿ ಪೇಸ್ಟ್ನ ಮಾಡ್ಕೊಳ್ಬೇಡಿ. ಆದಷ್ಟು ನೀವು ಬಿಸಿ ಮಾಡಿ ಅದನ್ನು ಪೇಸ್ಟ್ ಮಾಡಿ ಮಟನ್ ಚಾಪ್ಸಿಗೆ ನೀವು ಬಳಸ್ಬೋದು. ಈಗ ಮಿಕ್ಸ್ ಆದಮೇಲೆ ಈಗ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ನಾನು ಅಚ್ಕಾರದ ಪುಡಿ ಹಾಕ್ತಾ ಇರೋದು. 4ರಿಂದ 5 ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ 1 ಟೇಬಲ್ ಸ್ಪೂನ್ ನಾನು ಅಚ್ಕಾರದ ಪೌಡರು, ಧನಿಯಾ ಪೌಡರು ಕೂಡ 1 ಟೇಬಲ್ ಸ್ಪೂನ್ನ ನಾನು ಹಾಕಿರೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಎತ್ತಿಟ್ಕೊಳ್ಬೇಕು. ತಣ್ಣಗಾಗಬೇಕು, ಅದು ರುಬ್ಕೊಬೇಕು. ಆಮೇಲೆ ಈಗ ಸ್ವಲ್ಪ ಎಣ್ಣೆನ ಹಾಕಿ ಒಗ್ಗರಣೆಗೆ ನಾನು ಈರುಳ್ಳಿನ ಹಾಕ್ತಾಯಿದ್ದೀನಿ. ಪುಟ್ಟದೊಂದು ಈರುಳ್ಳಿನ ನಾನು ಹಾಕ್ತಾಯಿದ್ದೀನಿ. ಈಗ ಮಟನನ್ನು ನಾನು ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿದು ಕಲರ್ ಚೇಂಜ್ ಆದಮೇಲೆ ಮಟನ್ನ ಹಾಕ್ಕೊಳ್ಬೇಕು. ಮಿಕ್ಸ್ ಮಟನನ್ನು ನಾನಿವತ್ತು ಚಾಪ್ಸ್ ಮಾಡೋಕ್ಕೆ ತೊಗೊಂಡಿದ್ದೀನಿ. ಈಗ ಒಗ್ಗರಣೆಗೆ ನಾವು ಮಟನ್ ಹಾಕಿದ ಮೇಲೆ ಉಪ್ಪು ಮತ್ತು ಅರಿಶಿಣನ ಹಾಕಿ ಬಿಸಿ ಮಾಡ್ಕೊಳ್ಬೇಕು. ಉಪ್ಪು ಅರಿಶಿಣ ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಮಟನ್ ಕಲರ್ ಚೇಂಜ್ ಆಗಬೇಕು. ಈಗ ಮಟನ್ ಕಲರ್ ಚೇಂಜ್ ಆಗೋವರೆಗೂ ನೀವು ಬಿಸಿ ಮಾಡ್ಕೊಳ್ಬೇಕು. ಉಪ್ಪು ಮತ್ತು ಅರಿಶಿಣನ ಹಾಕಿ ಬಿಸಿ ಮಾಡ್ಕೊಳ್ಬೇಕು. ಈಗ ನೋಡ್ಬೋದು ಕಲರ್ ಫುಲ್ ಚೇಂಜ್ ಆಗಿದೆ. ಕಲ್ಲರ್ ಆವಾಗಲೂ ಇವಾಗಲೂ ನೀವು ಅಬ್ಸರ್ವ್ ಮಾಡ್ಬೋದು. ಚೇಂಜ್ ಆದಮೇಲೆ ನೀವೀಗ ರುಬ್ಬಿಟ್ಕೊಂಡಿರೋದನ್ನು ಎತ್ತಿಟ್ಕೊಳ್ಬೇಕು. ಈಗ ಕುಕ್ಕರಿಗೆ ನಾನು ಮಟನನ್ನು ಶಿಫ್ಟ್ ಮಾಡಿದ್ದೀನಿ. ಬಿಸಿ ಚೆನ್ನಾಗಿ ಆದಮೇಲೆ ಮಟನನ್ನು ನಾನು ಕುಕ್ಕರ್ಗೆ ಹಾಕಿದ್ದೀನಿ. ಅದ್ರ ಜೊತೆಗೆ ಇಂಗ್ರೀಡಿಯೆಂಟ್ಸ್ ಎಲ್ಲದನ್ನು ನಾನು ರುಬ್ಕೊಂಡು ಈಗ ಅದಕ್ಕೆ ಹಾಕಿ ಖಾರನ ನೀವು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಬಿಸಿ ಆದಮೇಲೆ ನೀವು ಕುಕ್ಕರ್ನ ಕ್ಯಾಪ್ನ ಹಾಕಬೇಕು. 1 kg mutton ನಾನು ತೊಗೊಂಡಿದ್ದೀನಿ.
ಎರಡು ವಿಷಲ್ ಆದಮೇಲೆ ಈಗ ನೀವು ನೋಡ್ಬೋದು, ಮಟನ್ ಚಾಪ್ಸ್ ಈಗ ರೆಡಿಯಾಗಿದೆ. ರೆಡ್ ಕಲರ್ ಮಟನ್ ಚಾಪ್ಸ್ ಇಲ್ಲಿ ರೆಡಿಯಾಗಿದೆ. ಈಗ ಸರ್ವ್ ಮಾಡೋಣ. ಮಟನ್ ಚಾಪ್ಸ್ನ ನಾವು ಡ್ರೈ ಕೂಡ ಮಾಡ್ಕೊಳ್ಬೋದು, ಗ್ರೇವಿ ಕೂಡ ಮಾಡ್ಕೊಳ್ಬೋದು, ಎರಡು ರೀತಿಯೂ ಕೂಡ ಇಲ್ಲಿ ಮಾಡ್ಕೊಳ್ಬೋದು. ನಾನಿಲ್ಲಿ ರೆಡ್ ಕಲರ್ ಮಟನ್ ಚಾಪ್ಸ್ನ ಸ್ವಲ್ಪ ಗ್ರೇವಿನ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಾಟಿ ಸ್ಟೈಲ್ ಮಟನ್ ಚಾಪ್ಸ್ನ ಯಾವ ರೀತಿ ಮಾಡ್ಕೊಳ್ಬೇಕು, ಅದರಲ್ಲೂ ನಾನು ರೆಡ್ ಕಲರ್ ಮಟನ್ ಚಾಪ್ಸ್ನ ಯಾವ ರೀತಿ ಮಾಡಬೇಕು ಅಂತ ನಾನಿಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮಟನ್ ಚಾಪ್ಸಿಗೆ ಕಾಂಬಿನೇಷನ್ ಆಗಿ ನೀವು ರೊಟ್ಟಿ, ಮುದ್ದೆ, ಕಡುಬು ಯಾವುದಾದ್ರೂ ನೀವು ಕಾಂಬಿನೇಷನ್ ಆಗಿ ತೊಗೊಳ್ಬೋದು. ನಾನಿಲ್ಲಿ ಕಡುಬನ್ನು ಮಾಡಿದ್ದೀನಿ. ಕೆಂಪು ಅಕ್ಕಿನ ನಾನು ತೊಗೊಂಡು ಕಡುಬನ್ನು ಮಾಡಿದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Have a nice day.